All belong. With financial knowledge, they lead the way, empowering minds every single day. They're the best, finest, the number one.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ನಮ್ಮ Kannada Trader ಯೂಟ್ಯೂಬ್ ಚಾನಲ್ನಲ್ಲಿ. ಸ್ನೇಹಿತರೆ, ಎಂದಿನಂತೆ ನಾವು ಇವತ್ತಿನ ದಿವಸ ಮಾರ್ಕೆಟಲ್ಲಿ ಯಾವ ರೀತಿಯಾದಂತಹ ಮೊಮೆಂಟಮ್ ಬರಬಹುದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ, ರೈಟ್? ಸೊ ಸ್ನೇಹಿತರೆ, ನಾವು ಮೊನ್ನೆ ದಿವಸನೂ ಸಹ ವಿಡಿಯೋದಲ್ಲಿ ತುಂಬ ಕ್ಲಿಯರಾಗಿ ಹೇಳಿದ್ವಿ. ಏನು ಅಂತ ಹೇಳಿದ್ರೆ, ನೋಡಿ, ಇಲ್ಲಿ ಒಂದು ಒಂದು ರಿಜೆಕ್ಷನನ್ನು ತಗೋಬೇಕಾಗತ್ತೆ. ಈ ಒಂದು ಫ್ಲ್ಯಾಗಿನ ಇಲ್ಲಿಗೆ ಬಂದ್ಬಿಟ್ಟು ಒಂದು ರಿಜೆಕ್ಷನನ್ನು ತಗೋಬೇಕಾಗತ್ತೆ ಅಂತ ಹೇಳಿ. ಎಸ್, ನೋ, ಮೇ ಬಿ ನನ್ನ ವೀಡಿಯೋಸ್ನ ನೀವು ರೆಗ್ಯುಲರಾಗಿ ಫಾಲೋ ಮಾಡ್ತಾ ಇದ್ರಿ ಅಂತ ಹೇಳಿದ್ರೆ ಆಲ್ರೆಡಿ ನಿಮಗೆ ಇದ್ರ ಬಗ್ಗೆ ಮಾಹಿತಿ ಇರುತ್ತೆ. ಏನು, ಈ ಒಂದು ಪಾಯಿಂಟಲ್ಲಿ ಇಲ್ಲಿಂದ ರಿಜೆಕ್ಷನ್ ಬಂತು ಅಂತ ತಿಳ್ಕೊಂಡ್ವಿ, ಬಟ್ ಇಲ್ಲ, ಮತ್ತೆ ವಾಪಸ್ ಹೋಗಿ ಈ ನಮ್ಮ ಫ್ಲ್ಯಾಗಿನ ಸಪೋರ್ಟ್ ಏನಿದೆ, ಈ ನಮ್ಮ ಫ್ಲ್ಯಾಗಿನ ಸಪೋರ್ಟ್ ಏನಿದೆ ಇದನ್ನು ರೀಟೆಸ್ಟ್ ಮಾಡೋದಕ್ಕೆ ಮಾರ್ಕೆಟು ಮೇಲ್ಗಡೆ ಹೋಗಿದೆ. ಇದನ್ನು ಟಚ್ ಟಚ್ ಮಾಡಿ ಮತ್ತೆ ಕೆಳಗಡೆಗೆ ಕ್ಲೋಸ್ ಆಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದಾಗಿದೆ. ಅಂದರೆ ಇಲ್ಲಿ ಏನಾಗಿದೆ, ಮಾರ್ಕೆಟು ಒಂದು ಲೋವರ್ ಹೈನ ಕ್ರಿಯೇಟ್ ಮಾಡಲಿಕ್ಕೆ ಮೇಲ್ಗಡೆಗೆ ಹೋಗಿದೆ. ಏನನ್ನು ಕ್ರಿಯೇಟ್ ಮಾಡಲಿಕ್ಕೆ ಹೋಗಿದೆ? ಒಂದು ಲೋವರ್ ಹೈನ ಕ್ರಿಯೇಟ್ ಮಾಡಲಿಕ್ಕೆ ಮೇಲ್ಗಡೆ ಹೋದಂತೆ ಕಾಣಿಸ್ತಾ ಇದೆ, ರೈಟ್? ಸೊ ಇಲ್ಲಿಂದ ಹಾಗಾದರೆ ಏನಾಗಬಹುದು ಅಂತ ಹೇಳಿದ್ರೆ, ನೋಡಿ ಸ್ನೇಹಿತರೆ, ನಾಳೆಯ ದಿವಸ ನಮಗೆ ಮಾರ್ಕೆಟಿನಲ್ಲಿ ಸೋಮವಾರದ ದಿವಸ ಬ್ಯಾಂಕ್ ನಿಫ್ಟಿಯಲ್ಲಿ ನಮಗೆ ಒಂದು ವೇಳೆ ಏನಾದರೂ ಈ ಒಂದು ಏನಂತ ಕರಿತೀವಿ ನಾವು, ಫ್ಲ್ಯಾಗಿನ ಲೋನ ರೆಸ್ಪೆಕ್ಟ್ ಮಾಡ್ತು ಅಂತ ಹೇಳಿದ್ರೆ ಪ್ರೈಸಸ್ಸು, ಇಲ್ಲಿ ನಾಳೆಯ ದಿವಸಕ್ಕೆ ನಮಗೆ ಒಂದು ಹರಾಮಿ ಕ್ಯಾಂಡಲ್ ನೋಡೋದಕ್ಕೆ ಸಿಗಬಹುದು. ಏನಾಗಬಹುದು? ನಾಳೆಯ ದಿವಸಕ್ಕೆ ಒಂದು ಹರಾಮಿ ಕ್ಯಾಂಡಲ್ ನೋಡೋದಕ್ಕೆ ನಮಗಿಲ್ಲಿ ಸಿಗಬಹುದು. ಇದನ್ನು ರೆಸ್ಪೆಕ್ಟ್ ಮಾಡಿದರೆ ಅದರ ನೆಕ್ಸ್ಟ್ ಡೇ ನಮಗೆ ಒಂದು ಒಳ್ಳೆಯ ಡೀಸೆಂಟ್ ಮೂವ್ ಸಿಗುವಂತಹ ಸಾಧ್ಯತೆಗಳು ಇರುತ್ತೆ, ರೈಟ್? ಸೊ ಇದನ್ನು ನಾವು ಫಿಫ್ಟೀನ್ ಮಿನಿಟ್ಸಿನ ಚಾರ್ಟಿಗೆ ಹಾಕಿ ನೋಡಿದಾಗ ಬ್ಯಾಂಕ್ ನಿಫ್ಟಿಯನ್ನು ಇದು ಈಗ ಇಷ್ಟೊತ್ತವರೆಗೂ ಮಾಡಿದ ಒಂದು ಲೆಕ್ಕಾಚಾರ ಯಾವುದ್ರ ಮೇಲೆ? ಇದು ಡೈಲಿ ಚಾರ್ಟ್ ಮೇಲೆ, ರೈಟ್? ಸ್ನೇಹಿತರೆ, ಚೇಂಜ್ ಇನ್ ಪೊಲರೈಸೇಷನ್ ಆಗುತ್ತಾ ಅಂತ ಇವಾಗಲೇ ಹೇಳೋದು ಸ್ವಲ್ಪ ಕಷ್ಟ, ಇದಕ್ಕಿನ್ನೂ ಸ್ವಲ್ಪ ಕಾಲಾವಕಾಶ ಬೇಕಾಗತ್ತೆ. Change in polarisation students, I hope ನೆನಪಿದೆ ಅಂತ ಅನ್ಕೊತೀನಿ ನಿಮಗೆ. ಸೊ ಏನಾಗುತ್ತೆ, ಚೇಂಜ್ ಇನ್ ಪೊಲರೈಸೇಷನ್ ಇನ್ನೂ ಬಂದಿದೆಯೋ ಇಲ್ವೋ ಅನ್ನೋದಕ್ಕೆ ಇನ್ನೂ ಸ್ವಲ್ಪ ಕಾಲಾವಕಾಶ ಬೇಕಾಗುತ್ತೆ. ಬಟ್ ಹವೆವರ್ ಇವಾಗ ನಾವಿಲ್ಲಿ ನೋಡಿದ್ವಿ ಅಂದರೆ ಫ್ಲ್ಯಾಗ್ ಆ್ಯಂಡ್ ಅ ಪೋಲಿನ ಪ್ರಕಾರ ಮಾರ್ಕೆಟ್ ಫ್ಲ್ಯಾಗನ್ನು ಬ್ರೇಕ್ ಮಾಡಿ ಕೆಳಗಡೆಗೆ ಹೋಗಿ ಈ ಫ್ಲ್ಯಾಗನ್ನು ರೀಟೆಸ್ಟ್ ಮಾಡೋದಕ್ಕೆ ಮೇಲ್ಗಡೆಗೆ ಬಂದಿರತಕ್ಕಂಥದ್ದು ಬಂದುಬಿಟ್ಟು ಈ ನಮ್ಮ ಫ್ಲ್ಯಾಗಿನ ಲೋ ಏನಿರುತ್ತೆ, ಫ್ಲ್ಯಾಗಿನ ಸಪೋರ್ಟ್ ಏನಿದೆ ಅಂದರೆ ಇವಾಗ ಅದು ರೆಸಿಸ್ಟೆನ್ಸ್ ಆಗಿರ್ತಕ್ಕಂಥದ್ದು, ಇದನ್ನು ರೀಟೆಸ್ಟ್ ಮಾಡಲಿಕ್ಕೆ ಬಂದಿರತಕ್ಕಂಥದ್ದು. ರೀಟೆಸ್ಟನ್ನು ಮಾಡಿ ಕೆಳಗಡೆ ಹೋಗ್ತಾ ಇದೆ ಅಂತ ಹೇಳಿದ್ರೆ ಇಲ್ಲಿಂದ ನಮಗೊಂದು ಒಳ್ಳೆ ಅಪಾರ್ಚುನಿಟಿ ಸಿಗುವಂತಹ ಸಾಧ್ಯತೆ ಇರುತ್ತೆ. ಓಕೆ, ಇದಿತ್ತು ನಮ್ಮ ಒಂದು ಲೆಕ್ಕಾಚಾರ. ಸೊ ಸ್ನೇಹಿತರೆ, ಇವಾಗ ನಾಳೆ ಸೋಮವಾರದ ದಿವಸಕ್ಕೆ ಒನ್ ಅವರ್ ಚಾರ್ಟ್ ಏನನ್ನು ಹೇಳುತ್ತೆ ನಮಗೆ, ಏನನ್ನು ಹೇಳುತ್ತೆ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಪ್ರೈಸಸ್ಸು ಆಲ್ರೆಡಿ ಇದನ್ನು ಟೆಸ್ಟ್ ಮಾಡಿದೆ. ಒಂದು ಕಡೆಯಿಂದ ನೋಡಿದರೆ ಈ ನನ್ನ ಲೋವರ್ ಹೈಯನ್ನು ಬ್ರೇಕ್ ಮಾಡಿ ಪ್ರೈಸಸ್ ಮೇಲ್ಗಡೆಗೆ ಬಂದಿರತಕ್ಕಂಥದ್ದು. ಸೊ ಇಲ್ಲಿ ನಾವು ನೋಡಿದಾಗ ಇಲ್ಲಿ ನಾವು ನೋಡಿದಾಗ ಪ್ರೈಸಸ್ ಇಲ್ಲಿಂದ ರಿಜೆಕ್ಷನನ್ನು ಪಡ್ಕೊಂಡಿದೆ. ಏನಾಗಿದೆ, ಇಲ್ಲಿಂದ ಒಂದು ರಿಜೆಕ್ಷನನ್ನು ಪಡ್ಕೊಳ್ಳೋದಕ್ಕೆ ರೆಡಿ ಆಗ್ತಾ ಇದೆ. ಸೊ ಇಲ್ಲಿ ನಾವು ಇದನ್ನು ಸ್ವಲ್ಪ ಕಾಯ್ದಿದ್ದು ನೋಡಬೇಕಾಗತ್ತೆ. ಇನ್ನು ಒಂದು ವೇಳೆ ನಾವು ಹದಿನೈದು ನಿಮಿಷಕ್ಕೆ ಬಂದಾಗ ಹದಿನೈದು ನಿಮಿಷಕ್ಕೆ ಬಂದಾಗ ನಮಗೆ ಮಾರ್ಕೆಟಲ್ಲಿ ಏನಾಗಿದೆ, ಇಲ್ಲಿ ಒಂದು ಕನ್ಸಾಲಿಡೇಷನ್ ಝೋನ್ ಕ್ರಿಯೇಟ್ ಆಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದು. ಏನು ಕ್ರಿಯೇಟ್ ಆಗಿದೆ, ಇಲ್ಲೊಂದು ಕನ್ಸಾಲಿಡೇಷನ್ ಝೋನ್ ಕ್ರಿಯೇಟ್ ಆಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದು. ಏನಿದ್ರ ಅರ್ಥ ಕನ್ಸಾಲಿಡೇಷನ್ ಝೋನ್ ಅಂತಂದರೆ ಏನಿದ್ರ ಅರ್ಥ ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಏನಿದೆಯಲ್ಲ, ಈ ಈ ಒಂದು ಇಲ್ಲಿಂದ ಹಿಡ್ಕೊಂಡು ಇಲ್ಲಿಯವರೆಗೂ, ಸೊ ಇದೇನಾಗತ್ತೆ, ಇದು ನನಗೆ ನೋ ಏನಾಗತ್ತೆ, ನೋ ಟ್ರೇಡಿಂಗ್ ಝೋನ್ ಆಗತ್ತೆ. ಏನಾಗುತ್ತೆ, ಒಂದು ನೋ ಟ್ರೇಡಿಂಗ್ ಝೋನ್ ಆಗುತ್ತೆ. ಸೊ ಇದನ್ನು ಬ್ರೇಕ್ ಮಾಡಿ ಕೆಳಗಡೆಗೆ ಬಂದು ಕ್ಯಾಂಡಲ್ ಕ್ಲೋಸ್ ಆಯಿತು ಅಂತ ಹೇಳಿದ್ರೆ ನಾವು ಇಲ್ಲಿ ತಿಳ್ಕೋಬೇಕು ಸ್ನೇಹಿತರೆ, ಇಲ್ಲಿ ನಮಗೆ ಒಂದು ಒಳ್ಳೆ ಮೂವ್ ಸಿಗುವಂತಹ ಸಾಧ್ಯತೆ ಇರುತ್ತೆ. ಹವೆವರ್ ನಾವು ಡೈಲಿ ಚಾರ್ಟನ್ನಲ್ಲಿ ನೋಡಿದಾಗ ನಮಗೆ ಹರಾಮಿ ಆಗಬಹುದಾದಂತಹ ಸಾಧ್ಯತೆಗಳು ಇರುತ್ತೆ, ರೈಟ್. ಸೊ ಇಲ್ಲಿಂದ ನಾವು ನೋಡಿದಾಗ ಇದನ್ನು ರೀಟೆಸ್ಟ್ ಮಾಡಿ ಕೆಳಗಡೆಗೆ ಹೋಗ್ತಾ ಇರಬೇಕಾದ್ರೆ ಏನು ಮಾಡ್ಬೋದು, ನಾವಿಲ್ಲಿ ಒಂದು ಸೆಲ್ಲಿಂಗ್ ಅಪಾರ್ಚುನಿಟಿಗೆ ನೋಡಬಹುದು. ಒಂದು ವೇಳೆ ಏನಾದರೂ ಒಂದು ವೇಳೆ ಏನಾದರೂ ಇದ್ರ ಒಳಗಡೆಗೆ ಓಪನ್ ಆಗಿ ಇದ್ರ ಮೇಲ್ಗಡೆಗೆ ಹೊರಡ್ತು ಅಂತ ಹೇಳಿದ್ರೆ ಸ್ನೇಹಿತರೆ, ಕ್ವಾಂಟಿಟಿ ತುಂಬಾ ಕಡಿಮೆ ಇರುತ್ತೆ. ಏನು ಮಾಡ್ಕೋಬೇಕಾಗತ್ತೆ, ನಾವು ಕ್ವಾಂಟಿಟಿಯ ಜೊತೆಯಲ್ಲಿ ಸ್ವಲ್ಪ ಆಟ ಆಡಬೇಕಾಗತ್ತೆ. ಕ್ವಾಂಟಿಟಿ ಏನು ಮಾಡ್ಕೋಬೇಕಾಗತ್ತೆ, ತುಂಬ ಕಡಿಮೆ ಕ್ವಾಂಟಿಟಿಯನ್ನು ಇಟ್ಕೋಬೇಕಾಗತ್ತೆ. ಯಾಕೆಂದರೆ ಒಂದು ಸತಿ ಏನಾದರೂ ಟ್ರೆಂಡ್ ಚೇಂಜ್ ಆಯಿತು ಅಂತ ಗೊತ್ತಾದರೆ yes definitely we can think of it ಅಲ್ವಾ. ಸೊ ಇಲ್ಲಿ ಏನಾಗಿದೆ, ಇಲ್ಲಿ ಇನ್ನೂ ನಮಗೆ ಟ್ರೆಂಡು ಏನು ಮಾಡಿದೆ, ಈ ನಮ್ಮ ಒಂದು ಫ್ಲ್ಯಾಗ್ ಏನಿದೆ, ಈ ನಮ್ಮ ಫ್ಲ್ಯಾಗಿನ ಒಂದು ಕೆಳಗಡೆಯ ಲೈನಿಗೆ ಟೆಸ್ಟನ್ನು ಮಾಡಿ ರೀಟ್ರೇಸ್ಮೆಂಟನ್ನು, ಅಂದರೆ ಇದನ್ನು ಟೆಸ್ಟ್ ಮಾಡಿ ಇದನ್ನು ಆಲ್ಮೋಸ್ಟ್ ಇದರ ಹತ್ತಕ್ಕೆ ಹೋಗಿ ಇಲ್ಲಿಂದ ವಾಪಸ್ ರೀಟೆಸ್ಟ್ ಮಾಡಿ ಬರ್ತಾ ಇರೋ ಅಂತ ಅನಿಸ್ತಾ ಇರೋ ಕಾರಣದಿಂದಾಗಿ ಇಲ್ಲಿ ನಾವು ಕೆಳಗಡೆ ಸೈಡಿಗೆ ಒತ್ತನ್ನು ಜಾಸ್ತಿ ಕೊಡ್ತಾ ಇರೋದು.
ಕೆಳಗಡೆ ಸೈಡಿಗೆ ನಾವಿಲ್ಲಿ ಒತ್ತನ್ನು ಜಾಸ್ತಿ ಕೊಡ್ತಾ ಇರೋದು. ನೋಡಿ ಸ್ನೇಹಿತರೆ, ನಾವು ಈ ಒಂದು ಎಜುಕೇಷನಲ್ ವೀಡಿಯೋಸಲ್ಲಿ ಯಾವ ರೀತಿಯಾಗಿ ಮೊಮೆಂಟಮ್ ಆಗಬಹುದು ಅಥವಾ ಒಬ್ಬ ಅನಲಿಸ್ಟಿನ ಒಂದು ಮೈಂಡ್ಸೆಟ್ ಯಾವ ರೀತಿಯಾಗಿ ಇರಬಹುದು ಅನ್ನೋದ್ರ ಬಗ್ಗೆ ನಾವಿಲ್ಲಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದೀವಿ, ರೈಟ್? ಸೊ ನಾಳೆಯ ದಿವಸಕ್ಕೆ ಮಾರ್ಕೆಟಲ್ಲಿ ನೋಡ್ರಿ, ನಾನು ಏನೇ ಹೇಳ್ತೀನಿ ಅಂತ ಹೇಳಿದ್ರು ಮಾರ್ಕೆಟ್ ಯಾವ ಡೈರೆಕ್ಷನ್ ಹೋಗ್ಬೇಕಲ್ಲ ಅದೇ ಡೈರೆಕ್ಷನಲ್ಲಿ ಹೋಗೋದು. I would be ಏನೋ I I would not be the person who always ಏನೋ like make the trades which are in his favour, right? ಒಬ್ಬ ರಿಯಲ್ ಟ್ರೇಡರ್ ಅಂತ ಹೇಳಿದ್ರೆ ಏನು ಸ್ನೇಹಿತರೆ, ಎಲ್ಲ ಟೈಮಲ್ಲೂ ಪ್ರಾಫಿಟೇ ಬರುತ್ತ ಅಂತಲ್ಲ. ಕೆಲವೊಂದು ದಿವಸ ಲಾಸಸ್ ಆಗುತ್ತೆ, ಕೆಲವೊಂದು ದಿವಸ ಪ್ರಾಫಿಟ್ ಬರುತ್ತೆ, ಒಂದು ದಿವಸ ಜಾಸ್ತಿ ಲಾಭ ಬರುತ್ತೆ, ಒಂದು ದಿವಸ ಕಡಿಮೆ ನಷ್ಟ ಆಗುತ್ತೆ. ಸೊ ಇವೆಲ್ಲ ಟ್ರೇಡರಿನ ಲೈಫಲ್ಲಿ ಇದ್ದಂತಹದ್ದು. ನೋಡಿ, ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಏನು ಅಂತ ಹೇಳಿದ್ರೆ ಸ್ಕಿಲ್ ಮತ್ತು risk management, skill risk management, skill risk management, ಇವೆರಡು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಏನಿವೆರಡು? ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಸೊ ಹಾಗಾಗಿ ನಾವು ಯಾವುದೇ ಸಮಯದಲ್ಲೂ ನಮ್ಮ ಸಂಯಮವನ್ನು ಕಳೆದುಕೊಳ್ಳದೆ, ನಮ್ಮ ತಾಳ್ಮೆಯನ್ನು ಕಳೆದುಕೊಳ್ಳದೆ ನಾವು ಟ್ರೇಡನ್ನು ಮಾಡಬೇಕಾಗತ್ತೆ. ಅದು ನಮ್ಮ ಸ್ಕಿಲ್ ಪ್ಲಸ್ ನಮ್ಮ ರಿಸ್ಕ್ ಮ್ಯಾನೇಜ್ಮೆಂಟಿನ ಜೊತೆಯಲ್ಲಿ. ನೋ ಮ್ಯಾಟರ್ ಎಂಥ ಒಳ್ಳೆ ಟ್ರೇಡ್ ಇದೆ, ನನಗೊಂದು ಇದು ಹಾಗೆ ಆಗುತ್ತೆ ಅಂತ ಹೇಳಿದ್ರು ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಸ್ಕಿಲ್ಲು ಮತ್ತು ನಿಮ್ಮ ರಿಸ್ಕ್ ಮ್ಯಾನೇಜ್ಮೆಂಟನ್ನು ಬಿಟ್ಟು ಹೋಗಬಾರದು. ಸೊ ಇದು ನನ್ನ ಒಂದು ಪರ್ಸ್ನಲ್ ಅಡ್ವೈಸ್ ಸ್ನೇಹಿತರೆ. ನೋಡಿ, ಮಾರ್ಕೆಟ್ ಅಂತ ಹೇಳಿದ್ರೆ ತುಂಬ ಕಾಂಪ್ಲಿಕೇಟೆಡ್ ಏನಲ್ಲ, it's not a rocket science. ಅರ್ಥ ಮಾಡ್ಕೊಂಡ್ರೆ ತುಂಬ ಸುಲಭ, ಇಲ್ಲ ಅಂತ ಹೇಳಿದ್ರೆ ತುಂಬ ಕಾಂಪ್ಲಿಕೇಟೆಡ್, ಹೌದಾ? ಸೊ ಇಲ್ಲಿ ಏನಾಗುತ್ತೆ, ಒಂದು ವೇಳೆ ಮೇಲ್ಗಡೆಗೆ ಹೊರಡ್ತು ಅಂತ ಹೇಳಿದ್ರೆ ನಾವು ಇಲ್ಲಿಂದ ಒಂದು ಬೈಯಿಂಗ್ ಪೊಸಿಷನನ್ನು ತೊಗೊಂಡ್ರು ತುಂಬ ಕಡಿಮೆ ಕ್ವಾಂಟಿಟಿಯಲ್ಲಿ ಆಲೋಚನೆಯನ್ನು ಮಾಡುವಂತಹದ್ದು. ಕೆಳಗಡೆಗೆ ಬಂತು ಅಂತ ಹೇಳಿದ್ರೆ ಆಲ್ರೆಡಿ ನಮಗೆ ಗೊತ್ತು ಮಾರ್ಕೆಟ್ ಡೌನ್ ಸೈಡಲ್ಲಿದೆ, ಫ್ಲಾಗ್ ಆ್ಯಂಡ್ ಪೋಲ್ ಆಗಿದೆ, ಬ್ರೇಕ್ಔಟು ಆಗಿದೆ, ರೀಟೆಸ್ಟಿಗೆ ಬರ್ತಾ ಇದೆ. ಅದಾದ ನಂತರ ಮಾರ್ಕೆಟ್ ಕೆಳಗಡೆ ಹೋಗುವಂತಹ ಎಲ್ಲ ಗುಣಲಕ್ಷಣಗಳನ್ನು ನಮಗಿಲ್ಲಿ ತೋರಿಸ್ತಾ ಇದೆ, ರೈಟ್? ಸೊ ಇದು ಯಾವುದರಲ್ಲಿ? ಇದು ನಮ್ಮ ಬ್ಯಾಂಕ್ ನಿಫ್ಟಿಯ ಒಂದು ಲೆಕ್ಕಾಚಾರ, ಕರೆಕ್ಟಾ? ಒಂದು ವೇಳೆ ಏನಾದರೂ ಗ್ಯಾಪ್ ಡೌನ್ ಓಪನ್ ಆದರೆ ಅವಾಗ ಹೆಂಗೆ? ಒಂದು ವೇಳೆ ಏನಾದರೂ ಗ್ಯಾಪ್ ಡೌನಲ್ಲಿ ಓಪನ್ ಆಯಿತು ಅಂತ ಹೇಳಿದ್ರೆ ತುಂಬ ಸಿಂಪಲ್ಲು ಸ್ನೇಹಿತರೆ. ಏನು ಮಾಡ್ತೀವಿ ನಾವು? ಡೈರೆಕ್ಟಾಗಿ ಎಂಟ್ರಿ ಮಾಡುವುದಿಲ್ಲ. ಏನು ಮಾಡ್ತೀವಿ? ಒಂದು ವೇಳೆ ಗ್ಯಾಪ್ ಡೌನಲ್ಲಿ ಏನಾದರೂ ಓಪನ್ ಆದರೆ ವೇಟ್ ಮಾಡ್ತೀವಿ, ಪ್ರೈಸ್ ಇದನ್ನು ಬಂದು ರೀಟೆಸ್ಟ್ ಮಾಡಿ ಕೆಳಗಡೆ ಹೋಗಬೇಕಾದ್ರೆ ಇಲ್ಲಿ ನಾವು ಒಂದು ಸೆಲ್ಲಿಂಗ್ ಅಪಾರ್ಚುನಿಟಿಯನ್ನು ನೋಡೋದಕ್ಕೆ ಸಾಧ್ಯತೆಗಳು ಕಾಣಸಿಗುತ್ತೆ. ಅದೇ ರೀತಿಯಾಗಿ ಒಂದು ವೇಳೆ ಗ್ಯಾಪ್ ಅಪ್ಪಲ್ಲಿ ಓಪನ್ ಆಗಿ ಮಾರ್ಕೆಟಲ್ಲಿ ಏನಾದರೂ ಪ್ರೈಸಸ್ ಬಂತು ಅಂತ ಹೇಳಿದ್ರೆ ಇದನ್ನು ರೀಟೆಸ್ಟ್ ಮಾಡಿ ಮೇಲ್ಗಡೆಗೆ ಹೋಗ್ತಾ ಇದೆ ಅಂತ ಹೇಳಿದ್ರೆ ಇಲ್ಲಿ ಏನಾಗೋ ಸಾಧ್ಯತೆ ಇದೆ, ಇಲ್ಲಿ ನಾವು ತುಂಬ ಒಂದು ಸ್ಮಾಲ್ ಕ್ವಾಂಟಿಟಿಯಲ್ಲಿ ತುಂಬ ಒಂದು ಸ್ಮಾಲ್ ಕ್ವಾಂಟಿಟಿಯಲ್ಲಿ ನಾನಿಲ್ಲಿ ಬೈ ಮಾಡಬಹುದಾದಂತಹ ಲೆಕ್ಕಾಚಾರವನ್ನು ನೋಡ್ತಾ ಇದ್ದೀನಿ ಅಂತ. ಯಾವಾಗ? ನಾಳೆ ಸೋಮವಾರಕ್ಕೆ, ರೈಟ್?
ಸ್ನೇಹಿತರೆ, ನಿನ್ನೆಯ ದಿವಸ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಹೊರಗೋದ ಕಾರಣದಿಂದಾಗಿ ತುಂಬ ಸ್ಟ್ರೆಸ್ ಆಗಿತ್ತು. ನಾನು ಕಮ್ಯುನಿಟಿಯಲ್ಲೂ ಸಹ ಇದನ್ನು ಪೋಸ್ಟನ್ನು ಹಾಕಿದ್ದೆ, right? So thank you so much for understanding. ಸ್ನೇಹಿತರೆ, ಇನ್ನು ನಾವು ನಿಫ್ಟಿಯ ಬಗ್ಗೆ ಬರೋಣ. ನಿಫ್ಟಿಯ ಬಗ್ಗೆ ನಾವು ನೋಡಿದಾಗ ಏನು ಹೇಳ್ತಾ ಇದೆ? ನಿಫ್ಟಿಯ ಬಗ್ಗೆ ನಾವಿಲ್ಲಿ ನೋಡಿದಾಗ ನೋಡಿ, ಇಲ್ಲಿ ಏನು ಮಾಡ್ತಾ ಇದೆ, ಈ ಒಂದು ಝೋನ್ ಏನಿದೆಯಲ್ಲ, this is my resistance. ಇವಾಗ ಇದೇನಿದು? ಇದು ನನ್ನ ಒಂದು ರೆಸಿಸ್ಟೆನ್ಸು. ಸೊ ರೆಸಿಸ್ಟೆನ್ಸ್ಗೆ ಹೋಗಿ ಪ್ರೈಸಸ್ಸು ಕೆಳಗಡೆಗೆ ಬರುವಂತಹ ಸಾಧ್ಯತೆ ಇದೆಯಾ? ಎಸ್, ಡೆಫಿನೆಟ್ಲಿ ಇದೆ. ಯಾಕಿಲ್ಲ? Why not, right? ಅದೇ ತಾನೇ ಹೇಳೋದು ನಮಗೆ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಬೇಸ್ಡ್ ಟ್ರೇಡಿಂಗಲ್ಲಿ. ಇಲ್ಲಿಂದ ಬೆಲೆಗಳು ಕೆಳಗಡೆಗೆ ಇಳಿಯಬಹುದಾದಂತಹ ಸಾಧ್ಯತೆಗಳು ಇದೆ. ಒಂದು ವೇಳೆ ಏನಾದರೂ ಗ್ಯಾಪ್ ಅಪ್ಪಲ್ಲಿ ಓಪನ್ ಆಯಿತು ಅಂತ ಹೇಳಿದ್ರು ನಾವೇನು ಮಾಡ್ತೀವಿ, ಇದ್ರ ಕೆಳಗಡೆಗೆ ಬಂದು ರೀಟೆಸ್ಟ್ ಮಾಡಿ ಕೆಳಗಡೆ ಇಳಿತಿರ್ಬೇಕಾದ್ರೆ ಇಲ್ಲಿಂದ ಒಂದು ಸೆಲ್ಲಿಂಗ್ ಅಪಾರ್ಚುನಿಟಿಯನ್ನು ನೋಡ್ತೀವಿ. ಇಲ್ಲಪ್ಪ ಅಂತ ಹೇಳಿದ್ರೆ ಗ್ಯಾಪ್ ಡೌನಲ್ಲಿ ಓಪನ್ ಆಯಿತು ಅಂತ ಹೇಳಿದ್ರೆ ಇದು ಮತ್ತೆ ರೀಟೆಸ್ಟ್ ಮಾಡಿ ಕೆಳಗಡೆಗೆ ಬರುತ್ತಾ ಅಂತ ಹೇಳ್ಬಿಟ್ಟು ನೋಡಿಕೊಂಡು ಅದಾದಮೇಲೆ ಮಾರ್ಕೆಟಲ್ಲಿ ಒಂದು ಎಂಟ್ರಿಯನ್ನು ತಗೊಳ್ತಕ್ಕಂಥದ್ದು. ಒಂದು ವೇಳೆ ಗ್ಯಾಪ್ ಅಪ್ಪಲ್ಲಿ ಓಪನ್ ಆದರೆ ಏನು ಮಾಡೋದು? ಒಂದು ವೇಳೆ ಗ್ಯಾಪ್ ಅಪ್ಪಲ್ಲಿ ಓಪನ್ ಆಯಿತು ಅಂತ ಹೇಳಿದ್ರೆ ಏನಿಲ್ಲ ಸ್ನೇಹಿತರೆ, ನಾವಿಲ್ಲಿ ಕಾದಿದ್ದು ಇದನ್ನ ರೀಟೆಸ್ಟ್ ಮಾಡಿ ಮೇಲ್ಗಡೆಗೆ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ನಾವು ಇಲ್ಲಿಂದ ಒಂದು ಬೈಯಿಂಗ್ ಅಪಾರ್ಚುನಿಟಿಯನ್ನು ನೋಡಬಹುದು, ರೈಟ್? ಸೊ ಯಾವುದರಲ್ಲಿ? ಇದು ನಮ್ಮ ಒಂದು ನಿಫ್ಟಿ ಫಿಫ್ಟಿಯ ಡೈಲಿ ಚಾರ್ಟಿನಲ್ಲಿ. ಓಕೆ, ಯಾವುದರ ಪ್ರಕಾರ? ನಿಫ್ಟಿ ಫಿಫ್ಟಿಯ ಡೈಲಿ ಚಾರ್ಟಿನಲ್ಲಿ. ಇನ್ನು ಸ್ನೇಹಿತರೆ, ನಾವು ಇದನ್ನು ಒನ್ ಅವರ್ ಚಾರ್ಟಿಗೆ ಬಂದು ನೋಡಿದಾಗ ನಮಗಿಲ್ಲಿ ತುಂಬ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ಮಾರ್ಕೆಟಲ್ಲಿ ಇದು ಆಲ್ರೆಡಿ ಒಂದು ರೆಸಿಸ್ಟೆನ್ಸ್ಗೆ ಬಂದು ರಿಜೆಕ್ಷನನ್ನು ಪಡೆಯೋದಕ್ಕೆ ರೆಡಿ ಆಗ್ತಾ ಇದೆ. ಹಾಗಾಗ್ಬಿಟ್ಟು ಇಲ್ಲಿ ನಾವು ಆಲೋಚನೆಯನ್ನು ಮಾಡಿ ಎಂಟ್ರಿಯನ್ನು ತಗೊಳ್ತಕ್ಕಂಥದ್ದು. ಇನ್ನು ಹದಿನೈದು ನಿಮಿಷದ ಚಾರ್ಟಿಗೆ ಬಂದು ನೋಡಿದಾಗ ಹದಿನೈದು ನಿಮಿಷದ ಚಾರ್ಟಿಗೆ ಬಂದು ನೋಡಿದಾಗ ಏನಾಗಿದೆ, ಇಲ್ಲಿಂದ ನಮಗೆ ಪ್ರೈಸಸ್ಸು ಮೇಲ್ಗಡೆಗೆ ಹೋಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದು. And at a same time ಇಲ್ಲೇನಾಗಿದೆ, ನಮಗೆ ಈ ಒಂದು ರೆಸಿಸ್ಟೆನ್ಸಿಂದ ರಿಜೆಕ್ಷನ್ ಬಂದಿರೋದು ಸಹ ನಮಗಿಲ್ಲಿ ಕಾಣಿಸ್ತಾ ಇದೆ. ಏನಾಗಿದೆ, ಇಲ್ಲಿಂದ ಒಂದು ರಿಜೆಕ್ಷನ್ ಬಂದಿರೋದು ಸಹ ನಮಗಿಲ್ಲಿ ಕಾಣಿಸ್ತಾ ಇದೆ. ಸೊ ಹಾಗಾಗ್ಬಿಟ್ಟು ಸ್ನೇಹಿತರೆ, ನಾವು ತುಂಬ ಹುಷಾರಾಗಿ ಇಲ್ಲಿ ಟ್ರೇಡನ್ನು ಮಾಡ್ಕೊಳ್ತಕ್ಕಂಥದ್ದು. ಒಂದು ವೇಳೆ ಗ್ಯಾಪ್ ಅಪ್ಪಲ್ಲಿ ಓಪನ್ ಆಯಿತು ಅಂತ ಹೇಳಿದ್ರೆ ಇದನ್ನು ರೀಟೆಸ್ಟ್ ಮಾಡಿ ಮೇಲ್ಗಡೆ ಹೋಗ್ತಾ ಇರ್ಬೇಕಾದ್ರೆ ಇವಾಗಿರ್ತಕ್ಕಂಥ ರೆಸಿಸ್ಟೆನ್ಸ್ ಆಮೇಲೆ ಏನಾಗುತ್ತೆ, ಸಪೋರ್ಟ್ ಆಗುತ್ತೆ. ಸೊ ಅದನ್ನು ರೀಟೆಸ್ಟ್ ಮಾಡಿ ಮೇಲ್ಗಡೆ ಹೋಗಬೇಕಾದ್ರೆ ಒಂದು ಬೈ ಎಂಟ್ರಿಯನ್ನು ತಗೋಬಹುದು. ಒಂದು ವೇಳೆ ಮಾರ್ಕೆಟ್ ಇಲ್ಲಿಂದನೇ ರಿಜೆಕ್ಷನ್ ಆಗಿ ಕೆಳಗಡೆಗೆ ಹೊರಡ್ತು ಅಂತ ಹೇಳಿದ್ರೆ ಏನು ಮಾಡ್ಬೋದು, ನಾವು ಇಲ್ಲಿಂದ ಒಂದು ಸೆಲ್ಲಿಂಗ್ ಅಪಾರ್ಚುನಿಟಿಯನ್ನು ಕಾಯಬಹುದು, ರೈಟ್? ಸ್ನೇಹಿತರೆ, ಇದಿತ್ತು ನಮ್ಮ ಒಂದು ವ್ಯೂ ಪಾಯಿಂಟು ಸೋಮವಾರಕ್ಕೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಯ ಮೇಲೆ. ಸೊ ನೋಡೋಣ ಸ್ನೇಹಿತರೆ, ಆದರೆ ಇನ್ನೊಂದು ವಿಡಿಯೋನ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ on the scalping basis, right?
ಸೊ ಸ್ನೇಹಿತರೆ, ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆಗಿರಲಿ, ಫ್ಯಾಮಿಲಿ ಮೆಂಬರ್ಸ್ ಆಗಿರಲಿ, ಅವ್ರ ಜೊತೆಲಿ ವೀಡಿಯೋನ ಹಂಚ್ಕೊಳ್ಳಿ. ನಿಮ್ಮ ಒಂದು you I mean WhatsApp groups ಇರ್ಬೋದು ಅಥವಾ ಟೆಲಿಗ್ರಾಮಿನ ಚಾನಲ್ಸ್ ಇರ್ಬೋದು, ಅಲ್ಲೂ ಸಹ ಕಲಿಬೇಕು ಅಂತ ಅನ್ನೋರು ಇದ್ದರು ಅಂತ ಹೇಳಿದ್ರೆ ದಯವಿಟ್ಟು ಅವರ ಜೊತೆಲಿ ಈ ವಿಡಿಯೋನ ಸಹ ಶೇರ್ ಮಾಡ್ಕೊಳ್ಳಿ ಅಂತ ನಿಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇವತ್ತಿನ ಈ ಒಂದು ಸೆಷನನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ಸೆಷನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.